ಹೆಂಗೈತಿ ನಂಬರ್ ಒನ್ ದ್ರಾಕ್ಷಿ Nidoni ಗ್ರಾಮಕ್ಕ ನಮ್ಮ ಊರಾಗ ಅದೀನಿ ರೀ. ಏನೇನು ಮಾಡ್ಯಾರ ಈ ದ್ರಾಕ್ಷಿ ಪಡಕ್ಕ ನಿಮ್ಗೆಲ್ಲ ಸಂಪೂರ್ಣ ತೋರಿಸ್ತೀನಿ. ಯಾವುದೂ ಕ ನೋಡ್ಲಕ್ ಬರ್ಬೇಕ್ರಿ ದ್ರಾಕ್ಷಿ ಪಡ್ದಾಗ ಒಂದು ಕಸ ಇಲ್ಲ, ಒಂದು ಇದು ಇಲ್ಲ. ನೋಡ್ರಿ ಹೆಂಗೈತಿ, ಒಂದ ಲೆವೆಲ್. ನೀವು ಏನು ಗುಣೆ ಕಚ್ಚಿ ನೋಡ್ಬೋದು.
ಹಾ ನೋಡು, ಅದಕ್ಕ ಅರ್ಧ ಲೀಟರ್ ತೊಂಬ ಆಚೆ ಕಡೆ ಅದಕ್ಕ ಮಾನಿಕ್ ಚಮನ್ಕ. ಇದಕ್ಕೇನೈತಿ ಇದು ತೊಂಬ
ಯಾರು ಬಂದಿರಿ ಕಮೆಂಟ್ ಮಾಡ್ರಿ. ನೋಡ್ರಿ ದ್ರಾಕ್ಷಿ ಪಡ ಡ್ರಿಪ್ ಇರಿಗೇಷನ್ ಮ್ಯಾಗ ನೀರು ಚಲೋ ಆಗೈತ್ರಿ. ಗೊಬ್ಬರ ಹೆಂಗೆ ಮಿಕ್ಸ್ ಮಾಡ್ಯಾರ ನೋಡ್ರಿ, ಹೆಂಗೆ ಒಂದು ಕಸಾರ ಐತೆ ನೋಡ್ರಿ ತೋಟದಾಗ.
ಅದರ
ಎಲ್ಲಿ ಬೇಕಾ ಕೂತ್ ನೋಡ್ರಿ, ಒಂದೇ ಲೆವೆಲ್ ಕಾಣತೈತ್ರಿ ಪಡ.
ಪಾಸ್ಪೋರ್ಟ್ ತೊಂಬ. ಹಾ ಇದಕ್ಕ ಅರ್ಧ ಲೀಟರ್ ತೊಂಬ, ಇದಕ್ ಸಾಕ. ಅರ್ಧ ಲೀಟ್ರ ಪಾಸ್ಪೋರ್ಟ್ ತೊಂಬ, ಅರ್ಧ ಲೀಟ್ರ ಟಾನಿಕ್ ತೊಂಬ. ಮತ್ತೇನು ತರಬೇಡ, ಜುಬ್ರಲ್ಲಿ ನೀರು ತೊಂಬ. ಜುಬ್ರಲ್ಲಿ ಆಲ್ಕೋಹಾಲ್ ಐತೇನ
ಹ್ಞೂ
ನೋಡ್, ಐತಿ ಇಲ್ಲಿ ನೋಡ್ ಮತ್.
ಅಲ್ಕೋಹಾಲ್ ಅಂದ್ರೆ ಬ್ಯಾರೆ ತಿಳಿಬೇಡ್ರಪ್ಪ ಮತ್ತೆ. ಹ್ಞೂ ಹ್ಞೂ ಔಷಧ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡುವಂಥ ಆಲ್ಕೋಹಾಲ್ ರೀ. ಹ್ಞೂ ಹಾಂ ಜಿ ಎ
ಜಿ ಎ ಕರಗಿಸೋದು ಅಲ್ಪ ಅಲ್ರಿ ಅದು. ಜಿ ಎ ಕರಗಿಸ್ಲಾಕ್ರಿ.
ಹಾ
ಕರಗಿಸ್ಲಾಕ ಮಾತ್ರ ಆಲ್ಕೋಹಾಲ್ ಬಳಸ್ತೀವಿ. ಹ್ಞೂ ಮತ್ತೆ ಆಲ್ಕೋಹಾಲನ್ನ ಮತ್ತೆ ಇದು ಮಾಡಬೇಡ್ರಿ.
ಹಾ ಹೇಳಿ,
ಹಾಂ ನಮ್ಮ ಹಾಂ ಹಾಂ ಹೊಡಿತೀವಿ.
ಇದಕ್ಕೂ ಹೊಡಿತಾರ ಅಂತ ಹೇಳ್ರಿ ನಾವು ಆಲ್ಕೋಹಾಲ್. ಹ್ಮ್
ಯಾಕೆ ಮನುಷ್ಯ ಹೆಂಗೆ ನಿಶೆ ಆತಿರ, ಇದಕ್ಕೂ ನಿಶೆ ಮಾಡಬೇಕು ಒಂದಿಟ. ಒಂದ ಲೆವೆಲ್ ಒಂದ ಲೆವೆಲ್ ಅದ ರೀ ಗೊಣಿ ನೋಡ್ರಿ.
ಹಂಗೆ ಪಾಡೈತಂದ್ರ ಮನುಷ್ಯ.
ಒಂದ
ಫಸ್ಟ್ ಕ್ಲಾಸ್ ಐತಿ ಬಾರಿ.
ಹಾ ರೀ, ಹಾಲು ತರ್ತಂದ್ರ
ಗೊನಿನೂ ಅಗ್ದಿ ಕರೆಕ್ಟ್ ಇಟ್ಕೊಂಡ್ರಿ ಮತ್ತೆ.
ಹ್ಞೂ ಏಣ ಖರ್ಚು ಭಾಳ ಆಗೈತ್ರಿ ಅನ್ನತಣ ನೀ ಹೇಳಣ ಈಗ.
ಹಾಂ ಹಾ ಮತ್ತೆ ಖರ್ಚು ಆದಾಗ ಮತ್ತೆ ದ್ರಾಕ್ಷಿ
ಹಾ ನಿನ್ಗೆ ಏನಾರ ಅನಿಸ್ತದ.
ನೋಡ್ರಿ ಹೆಂಗೆ ಸಾಲ ಹೆಂಗೆ ಕಾಣ್ತಾವ ನೋಡ್ರಿ.
ಇದು ಇಷ್ಟೆಲ್ಲ ಇದ್ರು ಇದನ್ನ ಬೆ- ಇಟ್ಟು ಚಲೋ ಐತಿ ಅಂದ್ರು ಇದ್ರ ಖರ್ಚು ಹೊಣ ಇಲ್ಲ.
ಹಾ
ಹಂಗ ಲೆಕ್ಕ ತೆಗದ್ರ
ಯಾರು ಬಂದಿರಿ? ಬೀರು ಕುಮಟಿಗೆ ಅವ್ರು ಬಂದ್ರು, ನಮಸ್ಕಾರ ರೀ. ನಮ್ಮ ಯಲ್ಲಪ್ಪನ ತೋಟಕ್ಕೆ ಬಂದಿವ್ರಿ. ನೋಡಿ ಭಾಳ ಪಾಸ್ ಆತು, ಅದಕ್ಕೆ ಲೈವ್ ಮಾಡಿವಿ. ಇಲ್ಲಾಂದ್ರೆ ಎಲ್ಲಾರ ತೋಟದಾಗ ಮಾಡ ಏನ್ರಿ ಹಿಂಗೆ ಹೇಳ್ತಾರ ನೋಡ್ರಿ ಹೆಂಗೆ ಹೆಂಗೆ ಮಾಡ್ಯಾರ ಏನು ಹಿಂಗೆ. ಒಂದು ಒಂದು ಈಟ್ರೆ ಕಡ್ಡಿ ಪರ್ಕ ಏನಾರ ನೋಡ್ರಲ್ಲ, ಯಾವ ಏನೂ ಕಸರಿಲ್ಲ ಮತ್ತು ಯಾವ್ದು ಏನು
ರೋಗ ಇಲ್ಲ ಸರ್.
ರೋಗಿಲ್ಲ.
ಹೋಗಿಲ್ಲ ಮೇಂಟೆನೆನ್ಸ್
ಹಾಂ ಎಲಿ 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 ಮ್ಯಾಗ ನೋಡ್ರಿ ಯಾವ್ದು ಇಲ್ಲ. ಎಲಿ ಕೂಡ ಪೂರಾ ಹಸಿರು ಪೂರಾ ಏನು ಒಂದು ಒಂದು ಎಲಿಗೆ ನೀವು ಯಾವ್ದಾರ ಹುಡುಕಾಡ್ತಾನಂದ್ರೆ ಏನು ಸಿಗಲ್ಲ. ಬುರಿ ಇಲ್ಲ, ಏನು ದವಣಿ ಇಲ್ಲ, ಏನೂ ಇಲ್ಲ. ಮತ್ತು ಗಿಡ ನನಗೇನು ಪಸಂದ್ ಅಂದ್ರೆ ಒಂದೇ ಲೆವೆಲ್ ಐತಿ. ಹಿಂಗಾಗಿ ಈ ಪ ಪಡ ನೋಡ್ಬೇಕಂತೇಳಿ ನಾವು ಬೇರೆ ಕೆಲ್ಸಕ್ಕೆ ಬಂದೀವು. ಲೈವ್ ಮಾಡಂಗೆ ಅನಿಸ್ತು, ಲೈವ್ ಮಾಡ್ಲಾತ್ತೀವಿ ರೀ. ಎಲ್ಲ ಪಡ್ದಾಗ ಒಳಗೆ ಹೋದ್ರೆ ಕುಂಡ್ರಂಗೆ ಅನ್ಸಂಗಿಲ್ಲ. ಇದು ಇದೇನು ಪೂರಾ ಗಾರ್ಡನ್ ಗತೆ ಒಂದು ನಮೂನಿ ಒಂದೇ ಲೆವೆಲ್ ಐತ್ರಿ ಪೂರಾ.
ಒಳಗೆ ಸಿಕ್ಕಾಕೊಂಡತ್ರಿ ಇಲ್ಲಂದ.
ಈಗ ಎಷ್ಟು ದಿನ ಆಗತ್ರಿ ಈಗ?
ಈಗ ಐವತ್ತೆಂಟು ದಿನ ಆತು.
ಐವತ್ತೆಂಟು ದಿನ ಆಗೈತಿ. ಇನ್ನ ಐವತ್ತು ಈ ಕಡೆ ಆ ಕಡೆ ನೂರ ಮ ಇದು ಮೂವತ್ತು ಎಷ್ಟಾತ್ರಿ? ಐವತ್ತು ಇನ್ನ ಎಂಬತ್ತು ದಿನ, ಎಂಬತ್ತು ಎಂಬತ್ತು ದಿನ ಅಂದ್ರೆ
ನಾ ಅರವತ್ತು ನಾ ಅರವತ್ತು ಎಪ್ಪತ್ತು ದಿನ.
ಹಲೋ.
ಇನ್ನ ಎರಡೂವರೆ ತಿಂಗಳು ಕಾಯಿ ಬರ್ಬೇಕಾದ್ರೆ. ಬೇಸಿಗೆ ಟೈಮ್ ಬರ್ತಾವ್ರಿ ಕಾಯಿ.
ಹಾಂ, ಸಾಕು ಇಪ್ಪತ್ತು ಗ್ರಾಮ ಮೂವತ್ತು ಮೂವತ್ತು ಮೂವತ್ತೊಂಬ ಮೂವತ್ತು ಅದಕ್ಕೆ ಹದಿನೈದು ಅದಕ್ಕೆ
ಇಲ್ಲೇ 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 ಬರ್ರಿ.
ಹೋ ಹೋ ಹೋ
ಹದಿನೈದು.
ಹಾಂ, ಇಲ್ಲೇ ಬರ್ರಿ. ಹಾಂ,
ಹಾಂ,
ಈಗ ನಮ್ಮ ಜೋಡಿ ಮಾತಾಡ್ತಾರೆ ರೈತರು, ಬರ್ರಿ ಇಲ್ಲೇ.
ಮಾತಾಡ್.
ಕಡೆ ಕಡೆ. ಹಾಂ, ಈಗ ನೀವು ಎಷ್ಟು ಇದು ಎತ್ತರ ಐತಿ ನಿಮ್ದು ಪಡ?
ಇದು ಪಡಾರಿ ಏಳು ಫೂಟ್ ಐತ್ರಿ.
ಹಾಂ, ಅಂದ್ರೆ ಟೋಟಲ್ ಮೊದಲು ಎಂಟು ಫೂಟ.
ಹಾಂ ರೀ,
ಹಾಂ, ಒಟ್ಟು ಟ್ಯಾಕ್ಟ್ರಕ್ಕೆ ಇದು ಆಗ್ತಾ ಇಲ್ಲ ಏನಿಲ್ಲ.
ಏನೂ ಹತ್ತಲ್ಲ ರೀ.
ಮತ್ತು ಇದಕ್ಕೆ ಎಷ್ಟು ಗೊಬ್ಬರ ಆಗುದ್ರಿ ಈಗ?
ಈ ಗೊಬ್ಬರ ನೋಡ್ರಿ, ಸರ್ ಸರ್ಕಾರಿ ಗೊಬ್ಬರ ಏನೈತ್ರಿ, ಮೊದಲ ಮೂವತ್ತು ಸಾವಿರದ ಹೋಗುದನ್ರಿ.
ಮೂವತ್ತು ಸಾವಿರ ರೂಪಾಯಿದ್ದು.
ಹಾಂ, ಮೊದಲು ರೀ.
ಹಾಂ ಹಾಂ
ಹಿಂದಾಡ್ಸಿ ಏನೈತ್ರಿ, ತಿಪ್ಪಿ ಗೊಬ್ಬರ ಹೋಗುದನ್ರಿ ಇಪ್ಪತ್ತು ಸಾವಿರದ ರೀ.
ಹಾಂ ಹಾಂ.
ಈಗ ಮತ್ತೆ ಇಪ್ಪತ್ತು ಸಾವಿರದ ಗೊಬ್ಬರ ಬಿದ್ದೈತ್ರಿ.
ಇದ್ರಾಗ ಏನು ಗೊಬ್ಬರದಾಗ ಏನು ಇದು ಮಾಡಿರಿ?
ಗೊಬ್ಬರದ ಮಳ್ಳಿ ರೀ.
ಹಾಂ, ಅದ ಫ್ಯಾಕ್ಟ್ರಿದು ಕಬ್ಬಿನ ಫ್ಯಾಕ್ಟ್ರಿದು ಮಳ್ಳಿ.
ಹಾಂ ಹಾಂ
ಕೊಟ್ಟಿಗೆ ತಿಪ್ಪಿ ಗೊಬ್ಬರ.
ಹಾಂ, ಮತ್ತು ತಿಪ್ಪಿ ಗೊಬ್ಬರ ಎರಡು ಮಿಕ್ಸ್ ಮಾಡಿ ಹೋಗುದ್ರಿ.
ತಿಪ್ಪಿ ಗೊಬ್ಬರ. ಹಾಂ, ಎರಡು ಮಿಕ್ಸ್ ಮಾಡಿ ಹೋಗುದು.
ಎದಕ್ಕೆ ಮಿಕ್ಸ್ ಮಾಡಿರಿ ಅದನ್ನು?
ಅದು ಗಿಡಕ್ಕೆ ತಾಕತ್ತು ಕೊಡ್ತೈತಿ.
ತಾಕತ್ ಕೊಡೋದು. ಇಲ್ಲಾಂದ್ರೆ ಬರೇ ಮಳ್ಳಿ ಉಗಿದ್ರ ಇದು ಆತು.
ಮಳೆ ಹೋಗೋದ್ರ ಕೆಲಸ ಕೊಡಲ್ಲ ರೀ ಅದು.
ಹಾಂ ಹಾಂ, ಅಂದ್ರೆ ಎರಡು ಕೂಡ್ಸಿದ್ರೆ ಆಗಿಂದಾಗ ಇದು ಆಗಿಬಿಡತ್ತೆ, ಗಿಡಕ್ಕೆ ಗಿಡಕ್ಕೆ ತಾ ಇದು ಕೊಡೋದು.
ಹಾಂ, ಆಗಿಂದಾಗ ತಾಕತ್ತು ಕೊಡ್ತೈತಿ.
ಹಾಂ ಹಾಂ. ಮತ್ತೇನು ಖರ್ಚಾಗೈತ್ರಿ ಇದಕ್ಕೆ?
ಏನು ಔಷಧ ಖರ್ಚು ಎಲ್ಲ ಕುಡ್ಕೇರಿ ಒಂದು ಎರಡು ಲಕ್ಷ ರೂಪಾಯಿ ಆಗ್ಯಾವ ನೋಡ್ರಿ.
ಅದು ಇಟ್ಟು ಹಸನ ಇಟ್ಟಿರಲ್ಲ, ಎಟ್ಟು ಏನು ನನಗೆ ಅದ ವಿಚಿತ್ರ ಆಗೈತಿ.
ಇಲ್ರಿ, ಹಸನ್ ಇಟ್ಟಾಗ ಅದಕ್ಕೆ ಇದು ಆಕೈತಿ ರೀ,
ರೋಗ ಕಾಡ
ಹಾಂ ಹಾಂ. ನೀವು ಕಸದ ಔಷಧ ಹೊಡೆಯಲ್ಲ?
ರೋಗ ಕಾಡಲ್ಲ, ಹೊಡೆಯಲ್ರಿ, ಕಸನ ತೆಗಿಸ್ತೀವಿ ರೀ.
ಹಾಂ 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 ಹಾಂ.
ಬೇರೆ ಇಫೆಕ್ಟ್ ಆಕದ.
ಹ್ಞೂ ರೀ, ಬೇರಿಗೆ ಎಫೆಕ್ಟ್ ಆಕತ್ರಿ,
ಯಾಕೆ ಕಸದ ಔಷಧ ಹೊಡೆಯನ್ರಿ? ಹಾಂ ಹಾಂ. ಅದಕ್ಕೆ ನೀವು ಒಟ್ಟ ಕಸದ ಔಷಧ ಹೊಡೆಯಲ್ಲ?
ಒಟ್ಟ ಹೊಡೆಯಲ್ರಿ.
ಹಾಂ ಹಾಂ. ಅದಕ್ಕೆ ಒಂದು ಕಡ್ಡಿಲ್ಲ, ಹೆಂಗೆ ಏನಿದು ಮತ್ತು ಮಳೆಗಾಲದಾಗ ಕ ಕಸ ಆಗಿರ್ಬೇಕು ಮತ್ತು ರೀ.
ಹ್ಞೂ, ಮಳ ನಾವು ಪೈಲ ಹೊಡಿತೀವಿ ರೀ.
ಹಾಂ ಹಾಂ
ಯಾವಾಗ ಗೊತ್ತಂದ್ರೆ ಚಾಟ್ನಿ ಆಗೋಕ್ಕಿಂತ ಮೊದಲು ಹೊಡಿತೀವಿ ರೀ.
ಹಾಂ ಹಾಂ.
ಈಗಂತೂ ಹೊಡೆಯಲ್ರಿ,
ಒಟ್ಟು ಕಾಯಿ ಹಿಡಿಯುವ ಟೈಮ್ದಾಗ ಅಂತೂ ಒಟ್ಟು ಹೊಡೆಯಲ್ಲ.
ಒಟ್ಟ ಹೊಡೆಯಲ್ಲ. ಹಾಂ ರೀ.
ಹಾಂ ಹಾಂ. ಮತ್ತು ಔಷಧ ಈಗ ಎಷ್ಟು ಗಿಡ ಅದಾವೆ ರೀ ನಿಮ್ಮ?
ಈಗ ಹನ್ನೊಂದು ನೂರ ನಲ್ವತ್ತು ಗಿಡ ಅದಾವೆ ರೀ.
ಹನ್ನೊಂದು ನೂರ ನಲ್ವತ್ತು.
ಹಾಂ ರೀ.
ಹಾಂ ಹಾಂ. ಖರ್ಚು ಭಾಳ ಆಗಿದೆ ಅಂತ್ರಿ ರೀ.
ಖರ್ಚು ಎರಡು ಲಕ್ಷ ರೂಪಾಯಿ ಆಗೈತೆ ನೋಡಿರಿ.
ಎರಡು ಲಕ್ಷ ಗೊತ್ತಿಲ್ಲ.
ಇನ್ನೂ ಎಷ್ಟು ಆಕೈತೆ ಗೊತ್ತಿಲ್ಲ. ಹಾಂ ರೀ.
ಅಂದ್ರೆ ಇನ್ನೂ ಎಂಬತ್ತು ದಿನ ಐತಿ. ಈಗ ಬರೀ ಐವತ್ತ ಎಂಟು ದಿನ ಆಗೈತಿ.
ಹಾಂ, ಇನ್ನೂ ಎಂಬತ್ತು. ಹಾಂ, ಐವತ್ತೆಂಟು ದಿನ ಆಗೈತೆ.
ಅಂದ್ರೆ ಅರವತ್ತು ಅರವತ್ತು ಒಂದೂರ ಇಪ್ಪತ್ತು ಅಂದ್ರೆ ಇನ್ನೂ
ಹ್ಞೂ.
ಅರ್ಧನೂ ಆಗಿಲ್ಲ.
ನೂರ ಮೂವತ್ತೈದು ದಿನ, ಇನ್ನೂ ಅರ್ಧ ದಿನ ಆಗಿಲ್ಲ, ಇಟ್ಟಾಗೈತಿ.
ಹಾಂ, ಅರ್ಧ. ಹ್ಞೂ,
ಹ್ಮ್
ವಾತಾವರಣ ಹೆಂಗೆ ಬರತ್ತೆ ಹೇಳಕ್ಕೆ ಬರಲ್ಲ ರೀ.
ಹ್ಮ್ ಹೇಳ.
ಹೇಳಕ್ಕೆ ಬರಲ್ಲ.
ಹ್ಞೂ. ಅಂದ್ರೆ ಮಂಜಿಗೆ ಬಂದಾಗ ಇದು ಮಾಡತೈತಿ.
ಮುಂದೆ ಮಾರಿ
ಹಾಂ ರೀ.
ಹ್ಞೂ.
ಮುಂದೆ ಕ್ಲೈಮೇಟ್ ಹೆಂಗ್ ಉಳಿದೈತಿ ಹೇಳಕ್ ಬರಲ್ಲ.
ಅದ್ರ ಮ್ಯಾಗ ನೀವು ಔಷಧ ಹೆಚ್ಚ ಕೈ ಕಮ್ಮಿ ಆಗುತ್ತೆ.
ಹಾಂ ರೀ.
ಅದ್ರ ಕ್ವಾಲಿಟಿ ಮಾತ್ರ ಮಣಗಂಡು ಮಾಡಿರಿ, ಪಡ ಮಾತ್ರ ಭಾರಿ ಹಸನಿಟ್ರಿ.
ಹ್ಞೂ, ಎಲ್ಲ ಚಲೋ ಆಗೈತೆ.
ಇದನ್ನು ನೀವು ಈಗ ಎತ್ತರ ಐತಿ ಏಳು ಫೂಟ.
ಹಾಂ ರೀ.
ಮತ್ತು ಇದನ್ನ ಇದು ಏನಿದು ಕಿಲಸ್ ಕಿಲಸ್ ತೆಗಿಲಾಕ
ಕೆಲಸಕ್ಕೆ ಮಾಡಲ್ಲ.
ಹಾಂ ರೀ.
ಆಳ ಹೆಚ್ಚತ್ತಿರ್ಬೇಕು ಇದಕ್ಕೆ.
ಹೆಚ್ಚತ್ತಾವ ರೀ ಮತ್ತೆ ರೀ.
ಹಾಂ ಹಾಂ.
ಟೇಬಲ್ ಮೇಲೆ ಕೆಲಸ,
ಯಾಕಂದ್ರೆ ನೆಲ್ಕೋದಿಲ್ಲ ಈಗ.
ಇಲ್ಲ ಇಲ್ಲ ರೀ, ನೆಲ್ಕಲ್.
ಹಾಂ ಹಾಂ.
ಟೇಬಲ್ ಮೇಲೆ ಕೆಲಸ ಮಾಡ್ಬೇಕು.
ಟೇಬಲ್ ಮ್ಯಾಗ ಕೆಲಸ ಮಾಡ್ಬೇಕಾರೆ ಪಗಾರ ಹೆಚ್ಚಾಗತ್ತೆ.
ಹಾಂ, ಪಗಾರ ಹೆಚ್ಚಾಗೋದು.
ಎಟ್ ಎಟ್ ಹೆಚ್ಚಾಗತ್ತೆ ರೀ ಅದಕ್ಕೆ?
ಪಗಾರ ರೀ ಅದಕ್ಕೆ ಇದಕ್ಕೆ ಭಾಳ ಬಿಡಿಸ್ತೈತ್ರಿ. ಒಂದು ಹತ್ತು ಹನ್ನೆರಡು ಆಳು ಹೆಚ್ಚು ಹತ್ತಾವ ರೀ.
ಹತ್ತಾವ ಎಷ್ಟ ಆದ್ರ ಹಸುನು ಆತಿ ಮತ್ತು ಟ್ರ್ಯಾಕ್ಟರ್ ಅಡ್ಡಾಡಕ್ಕೆ ಅನುಕೂಲ ಆತಿ.
ಹ್ಞೂ ಹಾಂ ರೀ.
ಅದಕ್ಕೆ ಎಲ್ಲರೂ ಆರು ಹೆಚ್ಚು ಇಟ್ಟಿರ್ತಾರೆ, ಎತ್ತರಕ್ಕೆ ಎಟ್ಟಿಟ್ರಿ.
ಆರೂವರೆ ಆರು ಇಟ್ಟಿರ್ತಾರೆ ರೀ ಅವ್ರು.
ಹಾಂ, ನಿಮ್ಮದು ಏಳುವರೆ ಐತೆ.
ಏಳು ಏಳು ಫೂಟ ಮ್ಯಾಲೆ ನಾಲ್ಕು ಇಂಚ್ ಐತ್ರಿ.
ಹಾಂ ಹಾಂ ಅಂದ್ರೆ ಆರಾಮ್ಸರಿ ನೀವು ಕೆಲಸ ಮಾಡ್ಬೋದು ಇಲ್ಲಿ.
ಏನು ಅಂಜಿಕಿಲ್ದ ರೀ.
ಮತ್ತು ಮತ್ತು ಗಾಳಿನೂ ಆಡತಿ, ಬೆಳಕು ಆಡತಿ, ಮತ್ತು ಗೊನಿ ಅದು ಏನೇನು ಅದಾವ ಎಲ್ಲ ಕಾಣ್ತಾವ.
ಹಾಂ, ಎಲ್ಲ ಥರದ ಕಾಣ್ತಾವೆ.
ಗಿಡ್ಡ ಆತಂದ್ರೆ ಏನು ಹಿಂಗೆ ಬಗ್ ಬಗ್ಗಿ ನೋಡೋದು, ಕ ಬರೀ ಕಟ್ ಮಾಡಕ್ಕೆ ಕಟ್ಟ ಅನ್ಕೊಂಡು ನೋಡಿದಂಗೆ ಆತಿ.
ಹಾಂ ರೀ. ಹಾಂ,
ಅದಕ್ಕೆ ಯಾರು ರೈತರಿದ್ರ ನಿಮ್ಮ ಹೆಸರು ಹೇಳ್ರಿ ಏನು.
ನನ್ನ ಹೆಸರು ಯಲ್ಲಪ್ಪ ಯಮನಪ್ಪ ಭಜಂತ್ರಿ.
ಹಾಂ, ಮತ್ತು ಕಾಯಿ ಇವ್ರು ಸ್ವತಃ ಮಾರ್ತಾರ.
ಹಾಂ, ಏಜೆಂಟ್ರ.
ಹಾಂ, ನೀವು ನೀವು ಬರೇ ಕಾಯಿ ಮಾರೋದಟ್ಟ ಅಲ್ಲ, ಕಾಯಿನೂ ಹಂಗೆ ಬಳಸಿ
ಹ್ಞೂ ಹ್ಞೂ
ಹ್ಮ್
ತೋರಿಸ್ತಾರ. ಮತ್ತು ನೀವು ಎಲ್ಲರೇ ವ್ಯಾಪಾರಕ್ಕೆ ಬರ್ಲಾಕ ಹೋಗ್ಬೇಡ್ರಿ, ಈ ಪಡ ನೋಡ್ಲಕ್ ಬರ್ರಿ. ಯಾಕಂದ್ರೆ ಅವ್ರ ಸ್ವತಃ ಅವರ ಏಜೆನ್ಸಿ ಅದಾರ. ಹಿಂಗಾಗಿ ಮತ್ತು ಔಷಧನ ಹೇಳ್ತೀರಲ್ರಿ,
ಹಲೋ ಹಲೋ ಹಾಂ
ಔಷಧ ಹೇಳ್ತಾರೆ ಹೇಳ್ತಾರೆ ಬೇಕಂದ್ರೆ ಹೇಳ್ತಾರೆ ಬೇಕಾದ್ರೆ.
ಔಷಧ ಬಗ್ಗೆ. ಹಾಂ,
ಹಾಂ ಸಿಕ್ಸ್ ಫೀಟ್ ಕಾಳಿನ ಮೇಲೆ ಅದು ಕಾರ್ಚಿಂಗ್ ಅದು ಬರ್ತೈತೆ ಅಂತ ಕೇಳೋರ್ಗೆ ಮತ್ತೆ ಕೊಡೋರು ಯಾರದಾರ?
ಅದಕ್ಕೆ ಕೇಳತ್ತಾರ ರೈತರಿಗೆ.
ಹಲೋ.
ಒಂದು ಒಂದು ಕಸ ಇಲ್ರಿ.
ಹ್ಞೂ ಕಾರ್ಚಿಂಗ್ ಅದು ಬರ್ತೈತೆ ನೋಡಿ ಕಾಳಿನ ಮೇಲೆ. ಹಚ್ಚಿ ವರ್ಷ ಇಪ್ಪತ್ತಾರು ಟನ್ ತೆಗ್ದಿದ್ದು.
ಹ್ಮ್ ಮತ್ತ್ ಇದು ಹ್ಮ್
ಹ್ಞೂ
ಮುಗಿತಾನ ಪೋಡ್ರಿ.
ಈಗೈತೆ ಮಾಲ.
ಹಲೋ, ಹಾಂ ಹೇಳ. ಆತ ತೊಂಬ.
ಈಗ ಮತ್ತೆ ಪಡಕ್ಕೆ ಏನಾರು ರೋಗ ಬ ಬ ಯಾವಾಗ ಬರ್ತಾವ ನಿಮ್ಗೆ ಹೆಚ್ಚ?
ಹಿಂಗೆ ಈಗ ಬಂದ್ರೆ ಬುರಿನೇ ಬರ್ಬೋದು ರೀ.
ಹಾಂ ಹಾಂ
ಬುರಿ ಒಂದು ಬಡ್ಡಿಗೆ
ಬುರಿ ಬಿಟ್ರೆ ಮತ್ತೆ ಅಲ್ಲಿ ಬರಲ್ಲ.
ಬರಲ್ಲ.
ಪಡ್ಡಕ್ಕೆ ರ- ಲದ್ದಿ ಹುಳ,
ಹಾಂ, ಲದ್ದಿ ಹುಳಕ್ಕೆ.
ಲದ್ದಿ ಹುಳ ಒಂದು ರೀ, ಜಿಗಿ ಒಂದು.
ಹಾಂ ಹಾಂ
ಜಿಗಿ ಒಂದು
ಲದ್ದಿ ಅಂತೂ ಹೆಚ್ಚಾನ ಹೆಚ್ಚು ನಮ್ಮ ಬರು ಬರಂಗ ಇಲ್ರಿ.
ಎಲ್ಲಿಟ್ಟಿಲ್ಲ.
ಹಾಂ ಯಾಕೆ ಬರಂಗಿಲ್ಲ ಇಲ್ಲಿ? ಮ
ಕಸ ಹಸನ್ ಇರ್ತೈತಿ ರೀ.
ಹಸನಿಟ್ರ ಹಸನಿಟ್ಟಾರ.
ಹಾಂ, ಕ ಕಸ ಆಯ್ತು ಬರಂಗಿಲ್ಲ.
ನೆಲ ಹಸನ್ ಇತ್ತಂದ್ರೆ ಬರಲ್ಲ ರೀ. ಹಾಂ, ಮತ್ತು ಕರಿಕಿ ಮತ್ತು ಕಸ ಎಬ್ಸನ ಅದು ಬರುದ ರೀ ಅದು.
ಹಾಂ ಹಾಂ
ಹಾ
ಬರೋದು. ಹಾಂ, ಮತ್ತು ಔಷಧ ಎಲ್ಲ ಹೇಳ್ಕೊಡ್ತೀರಿ ನೀವು ಪಡಕ?
ಹಾಂ ರೀ, ಹೇಳ್ಕೊಡ್ತೀವ್ರಿ.
ಹಾಂ, ಒಂದು ಪಡಕ್ಕೆ ಎಷ್ಟು ಆಗತ್ತೆ ರೀ ಅಜ್ಮಾಸ? ದೂರ ಮ್ಯಾಗ ತೊಗೋತೀರ ಊರು
ಹೆಂಗೆ ಔಷಧ
ಹ್ಮ್ ಮಾಹಿತಿ
ಔಷಧ ಮಾಹಿತಿ ಹೇಳಕ್ಕೆ ಹೋಗ್ತಿರಲ್ಲ?
ಮಾಹಿತಿ ಹೇಳಕ್ಕೆ ಹೋದ್ರೆ ಏನು ನೋಡಿ ಕೊಡ್ತಾರೆ ರೀ ಅವ್ರೇನು.
ಹಾಂ ಹಾಂ ಕೊಡ್ತಾರೆ ರೈತರ ಮ್ಯಾಕ.
ಹಾಂ, ಆದಾಗ ಒಮ್ಮೆ ಪೆಟ್ರೋಲ್ಗೆ ನೂರು ರೂಪಾಯಿ ಕೊಡ್ತಾರೆ.
ಹಾಂ,
ವರ್ಷಕ್ಕೆ ಏನೈತ್ಲೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಕೊಡ್ತಾರೆ. ಯಾಕಂದ್ರೆ ಅಟ್ ಬೇಕಾ, ಯಾಕಂದ್ರೆ ತಿರುಗಾಡೋದು ಮಾಡೋದು ಇಲ್ಲಿ ಇಲ್ಲಿ ದಗದನ ಬಿಡ್ಬೇಕು.
ಹಾಂ ಹಾಂ ಹ್ಞೂ
ಬಿಟ್ಟು ಹೋಗ್ಬೇಕಲ್ಲ.
ನಿಮ್ಮ ಔಷಧ ಬಗ್ಗೆ ಮಾಹಿತಿ ಬೇಕಾದಂದ್ರೆ ನಿಮ್ಮ ನಂಬರ್, ಮೊಬೈಲ್ ನಂಬರ್ ಅಟ್ ಹೇಳ್ರಿ.
ತೋರ್ಲ.
ಹಾಂ, ಹೇಳ್ರಿ.
Six three six zero double four seven two one seven.
Six three six zero double four one two seven. ಮತ್ತು ನಿಮ್ಗೆ ದ್ರಾಕ್ಷಿ ಯಾರ್ಯಾರು ಪಡ ಇದ್ದೀರಿ ಅಥವಾ ತೋಟ ಐತಿ,
ಹ್ಞೂ ಹಾಂ ರೀ.
ಹ್ಮ್
ಇವರು ಈ ನಂಬರ್ ಏನೈತಿ ಇದನ್ನ ನೀವು ಸೇವ್ ಮಾಡಿ ಇಟ್ಕೋರಿ.
ಭಗವಾನ್ ಅದಾರ.
ಬಾಗ್ವಾನ್ರು ಅದಾರ, ನಿಮ್ಮ ದ್ರಾಕ್ಷಿ ಇದು ಔಷಧನೂ ಹೇಳ್ತಾರು ಮತ್ತು ದ್ರಾಕ್ಷಿನೂ ತಗೋತಾರು.
ಹಾಂ.
ಮತ್ತು ನೀವು ಈ ಹಿಂಗೆ ಬೆಳೆಸ್ಬೇಕಂದ್ರೆ ನೋಡ್ಬೇಕಂದ್ರೆ ಈ ತೋಟಕ್ಕೆ ಬರ್ರಿ, ನೋಡ್ರಿ ಎಷ್ಟು ಚಂದ ಐತಿ ಮತ್ತು ಎಷ್ಟು ಹಸನೈತಿ. ತೋಟದಾಗ ಕೂತು ಊಟ ಮಾಡ್ಬೇಕು ಹಂಗೈತಿ. ಕೆಲವೊಂದು ತೋಟದಾಗ ನೋಡ್ಬೇಕು, ಕೆಟ್ಟ ಕಸ ಅದು ಸಿಕ್ಕಂಗೆ ನೀರು ಬಿಡ್ತಾರು, ಸಿಕ್ಕಂಗೆ ಇದು ಮಾಡ್ತಾರು.
ಲಿಮಿಟ್ ಐತಿ.
ಲಿಮಿಟ್ ಐತಿ ಇದಕ್ಕೆ. ಅದಕ್ಕೆಲ್ಲ ಹೆಂಗೆ ಮೇಂಟೈನ್ ಮಾಡ್ಬೇಕು ಅನ್ನೋದು ಉಸ್ತುವಾರಿ ಮಾಡ್ಬೇಕು ಎಲ್ಲ ತಿಳಿಸ್ಕೊಡ್ತಾರೆ. ಇದನ್ನೊಮ್ಮೆ ನೋಡಿದ್ರೆ ಗೊತ್ತಾಯ್ತು ನಿಮ್ಗೆ. ಅದಕ್ಕೆ ನನಗೆ ಭಾಳ ವಿಶೇಷ ಅನಿಸ್ತು, ಸ್ಪೆಷಲ್ ಅನಿಸ್ತು. ಸ್ಪೆಷಲ್ ಚಾನಲ್ದಾಗ ಇಂಥವು ಎಲ್ಲ ವಿಡಿಯೋಗಳು ಬರ್ತಾವೆ. ಯಾಕಂದ್ರೆ ಎಲ್ಲ ದ್ರಾಕ್ಷಿ ಅದಾವ ಅಂತೇಳಿ ಎಲ್ಲ ತೋರ್ಸಂಗಿಲ್ಲ. ಭಾಳ ಹಸನೈತಿ. ಎಷ್ಟು ಅಡ ಅಡ್ಡ ಲೀಟ್ರ್ ಇದನ್ನ?
ಒಂಬತ್ತು ಫುಟ್ ಐತ್ರಿ.
ಒಂಬತ್ತು ಫೂಟ ಇದು ಇಟ್ರಿ.
ಗಿಡದಿಂದ ಗಿಡಕ್ಕೆ ಐದು ನಾಲ್ಕು.
ನಾಲ್ಕು ರೀ.
ಹ್ಞೂ,
ಗಿಡದಿಂದ ಗಿಡಕ್ಕೆ ನಾಲ್ಕು ಫೂಟ.
ಹ್ಞೂ ಇಲ್ಲ ರೀ, ನಾಲ್ಕು
ಇಲ್ಲಿ ಹೆಚ್ಚು ಅನಿಸ್ತೈತಿ ನನಗೆ.
ಅಲ್ಲಿ ಒಂದು ಹೋಗೈತ್ರಿ ಅದು.
ಫುಟ್.
ಹಾಂ, ಇದು ಹೋಗೈತಿ ನಾವು ಹೋಗೋಣ.
ಹ್ಞೂ ನಾಲ್ಕು ಫುಟ್ ಐತ್ರಿ.
ಹಾಂ, ನಾಲ್ಕು ಫೂಟ್ ಐತಿ ಇದು.
ನಾಲ್ಕು ಫುಟ್.
ಸಾಲಿಂದ ಸಾಲಿಗೆ ಒಂಬತ್ತು ಫೂಟ ಅಷ್ಟು ಇಟ್ಟ.
ಒಂಬತ್ತು ರೀ. ಹ್ಞೂ ಅವ್ರು ಹತ್ತು ಹನ್ನೆರಡು ಇಡ್ತಾರೆ
ಉಳ್ಕಿದವ್ರು ಎಷ್ಟು ಇಡ್ತಾರೆ ರೀ?
ಹತ್ತು ಹನ್ನೊಂದು
ರೀ.
ಹಾಂ,
ಹನ್ನೆರಡು ತನ.
ಅದೇನು ರೀ ಅವರು ಮರ್ಜಿ ರೀ.
ಅಂದ್ರೆ ಒಂಬತ್ತು ಇಟ್ಟ ನೀವು ಎತ್ತರ ಹೆಚ್ಚು ಮಾಡ್ಕೊಂಡ್ರಿ.
ಹಾಂ
ಹಾಂ, ಇಟ್ಟ ಒಳ್ಳೇದಾತ್ರಿ.
ಆಯ್ತು ರೀ.
ಹಾಂ, ಸಿದ್ದರಾಮಯ್ಯವ್ರು ಬಂದ್ರು ಸರ್, ಬರ್ರಿ. ಏನಾರ ದ್ರಾ ರೈತರಿಗೆ ಒಂದಿಟ್ಟು ಏನಾರ ಇದು ಮಾಡ್ರಿ. ನೋಡ್ರಿ, ರೈತರೆಲ್ಲ ಖರ್ಚು ಮಾಡ್ಯಾರ, ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ ರೀ. ಮತ್ತು ಏನಾರ ಪರಿಹಾರಕ್ಕೆ ಒಂದಿಟ್ಟು ಹೇಳ್ರಿ. ಮತ್ತು ಸಂಸದ ಇದ್ರಾಗ ಇರ್ತೀರಿ. ಹಾಂ, ಅಲ್ರಿ, ಹೆಸರು ಹಂಗೆ ಐತ್ರಿ.
ಹಾಂ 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 ಹಾಂ
ಏ ಬೈ ಬೈ ಯಾಕ್ರಿ ಸರ?
ಸಿದ್ದರಾಮಯ್ಯ ಮುಖ್ಯಮಂತ್ರಿನೇ ಅದಾರಿ. ಪರಿಹಾರ ಬಂದ್ ಮುಟ್ಟು ಹೊಲಗ್ಯಾವನ.
ಮತ್ತು ನಮಗೂ ನಿನ್ನೆ ಕೇಳ್ಕೊಂಡೇನ್ರಿ, ಮತ್ತು ವಾರಕ್ಕೊಮ್ಮೆ ಬಸ್ ಫ್ರೀ ಮಾಡತ್ತೇಳಿ.
ಹಾಂ ರೀ.
ಹಾಂ,
ನಮ್ಗೇನ್ ಮಾಡ್ತಾರೆ ಹೆಣ್ಮಕ್ಳಿಗೆ ಮಾಡ್ಯಾರಲ್ಲ, ಅವ್ರಿಗೆ ಅಟ್ಟ ಹೊಟ್ಟು ತೊಗೊಳ್ಯವ್ರ.
ನೋಡ್ರಿ ಸಿದ್ದರಾಮಯ್ಯ, ಮತ್ತೆ ಮುಂದಿನ ವರ್ಷ ಬೀಳ್ತೀರಿ. ಅದಕ್ಕೆ ಗಂಡ್ಮಕ್ಳಿಗೂ ಒಂದು ವಾರಕ್ಕೆ ಒಂದು ಬಸ್ ಫ್ರೀ ಮಾಡ್ರಿ. ಅಲ್ಲಿ ಇಲ್ಲಿ ಹೋಗುದಿರ್ತೈತಿ ನಮಗೂ. ಆ ಕಡೆ ಈ ಕಡೆ ಪಾರ್ಟಿ ಅದು ಇರ್ತಾವ್ರೆ, ಒಂದಿಟ್ಟು ಹೋಲಾಕ ಅನುಕೂಲ ಆತಿ. ವಾರಕ್ಕೊಮ್ಮೆ ಮಾಡ್ರಿ.
ಸಿದ್ದರಾಮಯ್ಯ ಅವ್ರ ಅವ್ರ ಜೀವನದಾಗ ಏನು ಮುಖ್ಯಮಂತ್ರಿ ಎಂದೂ ಆಗಂಗಿಲ್ಲ, ಎಂದು ಬರಂಗೂ ಇಲ್ಲ, ತಿಳ್ಕೊಂಬಿಡ್ರಿ.
ಶನಿವಾರ ದಿನ, ಶನಿವಾರ ಆಯ್ತಾರ ಮಾಡ್ರಿ. ಯಾಕಂದ್ರೆ ಶನಿವಾರ ಪಾರ್ಟಿ ಮಾಡಿ ರಾತ್ರಿ ನಿದ್ದೆ ಹತ್ತಿದ್ರ ಮುಂಜಾನೆ ಹೊಳ್ಳಿ ಬರ್ಲಾಕ ಟೈಮ್ ಕೊಡಂಗ ಶನಿವಾರ ಆಯ್ತಾರ ಎರಡು ದಿನ ಬಸ್ ಫ್ರೀ ಇದು
ಹಾಂ
ತಮ್ಮ ಸಣ್ಣವನ್ರಿ.
ಮಾಡ್ರಿ.
ಅಲ್ರಿ, ಅಣ್ಣನ ಮಗ ರೀ, ರಮೇಶ್ ಅಣ್ಣನ ಮಗ ರೀ.
ಹಾ ಹಾ ಹಾ
ಹ್ಞೂ ಹ್ಞೂ
ಹ್ಞೂ ಅವನು ಸಣ್ಣವನ ರೀ.
ಇವನ್ ನೋಡಿಲ್ಲ ನಾನು, ದೊಡ್ಡವ್ ನೋಡೀನಿ.
ನೀವು ಸಣ್ಣವನ್ ಕರ್ಕೊಂಡು ಹೋಗಿರ್ಲ, ಸಣ್ಣವನ ಬಂದಿರಲ್ಲ ಟ್ಯಾಕ್ಟರ್ ಅದು ತರ್ಲಾಕ್ರಿ.
ಅವ ಬಂದಿದ್ದ ಸುಧೀರ.
ಹಾಂ ದೊಡ್ಡವ್ರಿ ಅವ, ಮತ್ತೊಬ್ರು ಅನಿಲ ಅವನು ಕಾಯಿ ತುಂಬ್ತಾನ್ರಿ.
ಹಾ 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 ಹಾ
ಅವ್ನು ನೋಡ್ರಿ ಇಲ್ಲಿ ಯಾರ್ದಲ್ಲ.
ಏನ್ ನೋಡಿಲ್ಲಪ್ಪ ನಾನು.
ಹ್ಞೂ
ಇದು ಇದು ಯಾರು ಹಚ್ಚಾರ ಇದು?
ಯಾವ್ದು
ಏ ಕಿನಾಲ್ ನೋಡೋದು, ಕಿನಾಲ್.
ಮೈಸೂರು ಕಿನ ಕಿನಾಲ್ದ.
ದಿನ ನೋಡ್ರಿ.
ಹಾಂ, ಈಗ ನಾ ಅದ ಹೇಳೇನ್ರ, ಇದ ರೋಡಿಗೆ ಬರ್ಬೇಕಂತ ಹೇಳಿ ನಾ.
ಹ್ಞೂ
ಈಗ ಅದ ಕನ್ಫ್ಯೂಸ್ ಆತ ಏನ್ರಿ ಅದು.
ಹಾ, ಆ ಕಡೆ ದಾರಿ ಇಲ್ರಿ ಅಲ್ಲಿ ಹೋಲಕ್ಕ. ಅವ ಹುಡುಗ ಗಾಡಿ ಹಚ್ಚಿದ್ಲ,
ಹಾಂ
ಈ ಕಡೆ ತೊ ಈ ಕಡೆ ತೊಗೊಂಡ್ ಬರ್ತೀರ ಗಾಡಿ ರೀ?
ಗೊತ್ತಾತಿಲ್ರಿ.
ಯಾರ್ರಿ ಅವ?
ಹ್ಞೂ ರೀ, ಇದು ಇದಾನ ಹುಡುಗ, ದೊಡ್ಡದ ಹುಡುಗ ಯಾರು ತೋರಾಗಿಲ್ಲ.
ಹಾಂ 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 ಏನಾತ್ರಿ? ಏನು
ಬೇಷ ಮಣ್ಣಾಗೈತ್ರಿ ಅದು.
ಮಳೆ ಐತ್ರಿ. ಹಾಂ
ಅದ ಮಳ್ಳಿ ಎರಡು ಮಿಕ್ಸ್.
ಆಯ್ತು, ಅವನು ಕೇಳಪ್ಪ ನೀ ಅಂದ.
ಹಾಂ
ಮತ್ತೆ ತೋಟಕ್ಕೆ ಬಂದು ಹೇಳೀನಿ. ಮತ್ತೆ ಏನ್ ಮಾಡೋದು, ನಾವು ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಹೇಳ್ತಾ ಹಾ, ಇನ್ನು ನಾವು ಇನ್ನು ಸುಮ್ ಬೇಕತ್ ಬಿಟ್ಟಿಲ್ಲ.
ಹ್ಞೂ ಬರೋಬರಿ. ನೀವು ತವಾರ್ ರಮೇಶ್ ರೀ. ಹಾಂ
ಹಾ,
ನಿಮ್ಮ ಮತ್ತು ಕೇಳಿ ಮತ್ತು ಕೇಳಿ ಡಿ ಕೆ ಬೈತಾನಂಗೆ.
ಹ್ಞೂ ಈಗ ಮನೆ ತುಂಬೈತ್ರಿ.
ಬೇರೆ ಮಾಡಿದ್ರು.
ಏ ಇಲ್ರಿ, ಡಿ ಕೆ ಹೇಳಲ್ಲಂಗ ಹೇಳ್ರಲ್ಲ, ಸೊಕಾಸ್ ಹೇಳ್ರಲ್ಲ. ಎಲ್ಲರಿಗೂ ಬಸ್ ಫ್ರೀ, ಎಲ್ಲ ಫ್ರೀ ಅಂತೇಳಿ.
ಹಂಗೆ ಒತ್ಲೆ ಒದಿರತ್ ಹೇಳಿಬಿಡ್ರಿ ಕಿವ್ಯಾಗ.
ತಾತನಿಗೂ ನಾ ನಿಮ್ ತಾತನಿಗೂ ಫ್ರೀ, ನಿನಗೂ ಫ್ರೀ, ದೇವ್ರಿಗೆ ಹೋಗಾಕ ಫ್ರೀ, ಮನೆಗೆ ಹೋಗಾಕ free,
ಹಾಂ ಹಾಂ ನಿಮಗೂ ಫ್ರೀ ಅಂತೇಳಿ ಹಂಗೆ ಒಮ್ಮೆ ಒಂದ್ಸಲ ಹೇಳ್ಬಿಡ್ರಿ ಎಲ್ಲರ ಕಾರ್ಯಕ್ರಮದಾಗ. ಗಂಡು ಮಕ್ಕಳಿಗೂ ಶನಿವಾರ ಪಾರ್ಟಿ ಮಾಡಲಿಕ್ಕೆ free bus Free, ನಿಶೆ ಹೆಚ್ಚಾದಾಗ ಐತಾರ ಮತ್ತೆ ಬರ್ಲಕ್ಕ ಅವಕಾಶ ಇದೆ ಅಂತೇಳಿ.
free bus free. ಹಾ, ಗುಂಡಿ ಮಾಡಿದ್ರೆ ಗುಂಡಿದಾಗ ಗೊಬ್ಬರ ಹೋಗಿದೆ.
ಇದು ಗುಂಡಿ. ಹಾಂ ಹಾಂ
ಹ್ಮ್ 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 ಹನ್ನೆರಡು ಹಂತಕ್ಕ ತಿಲಿ ತಿಲಿ
ಏ ಹನ್ನೆರಡು ಅಂತ ನಮ್ಮ. ಹಾಂ,
ಹಾಂ ಡ್ರಿಪ್ ಇರಿಗೇಷನ್ ಮಾಡಿದಾರೆ ಸರ.
ತಿಲಿ ಈ ಕಡೆ ಅಲ್ಲಿ ತಿಲಿ.
ಟೈಮ್ ಸರಿ ನೀರು ಹೆಂಗೆ ಬಿಡ್ಬೇಕು ಹೆಂಗಿಲ್ಲ. ಏಜೆನ್ಸಿ ಅದಾರ ಸರ್ ಇವ್ರು, ದ್ರಾಕ್ಷಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಎಲ್ಲೆಲ್ಲಿ ಹೋಗ್ತಾವ್ರಿ ದ್ರಾಕ್ಷಿ? ಹೈದ್ರಾಬಾದ,
ಆಂಧ್ರ ತಮಿಳ್ನಾಡು ರೀ.
ಆಂಧ್ರ, ತಮಿಳ್ನಾಡು
ಹಾಂ ತಮಿಳ್ನಾಡು ಎಲ್ಲ ಪಾರ್ಟಿಗಳು ಬರ್ತಾವ ಇವ್ರು ಅಂತೇಳಿ.
ಇವ್ರು ಕೊಡಿಸ್ತಾರ.
ಇವ್ರು ಕೊಡಿಸ್ತಾರ.
Commission agent, commission agent.
Commission agent ಅಂದ್ರೆ ಆ ಕಡೆ ರೈತರಿಗೂ ವಿಶ್ವಾಸ ಮತ್ತು ಏನು ಏಜೆಂಟ್ ಇರ್ತಾರಲ್ಲ, ಬಾಗ್ವಾನ್ ಇರ್ತಾರಲ್ಲ, ಅವ್ರಿಗೆ ನಡಬರ್ಕ ಇವ್ರು ಕನೆಕ್ಷನ್ ಮಾಡಿ ಕೊಡ್ತಾರೆ.
ಹ್ಮ್ ಬಾಗವಾನ್ರು.
ರೊಕ್ಕದ ವ್ಯವಹಾರ ಇರ್ತಾರಲ್ಲ. ದ್ರಾಕ್ಷಿ ತೊಗೊಂಡ್ಮ್ಯಾಗ ಅವತ್ತ ಸಂಜೆ ಅನ್ಸ್ಬೇಕ್ರಿ ಗಾಡಿ ಹೋಗಕ್ಕಿಂತ ಮೊದಲ.
ಹಾ, ಗಾಡಿ ಕಿತ್ತಬೇಕಂದ್ರೆ
ತೂಕ ಆತ ಅಂದ್ಮ್ಯಾಗ ರೊಕ್ಕ ಕ್ಯಾಶ್ ಅನ್ಸೋದು, ಕೇಳೋದು ಇಷ್ಟೇ.
ಗಾಡಿ ಗಾಡಿ
ಅಂದ್ರೆ ಅವ್ರಿಗೆ ಕನ್ನಡ ಬರ್ತೀರೇನ್ರಿ, ಅವನ್ನೆಲ್ಲ ಮಾತಾಡಿ ಇದು
ನಾ ಇದು ಹೆಸರು ಮಾಡಿದ್ರು.
ಇಲ್ರಿ, ಇಲ್ಲೇ ಇಟ್ಟಿತ್ರಿ.
ಮಾಡಿ
ಹ್ಮ್ ಹ್ಮ್
ಇದಕ್ಕೆ ಕಿಲಸತ್ತಾರ್ರಿ, ಕಿಲಸ್ತಿಲ್ಲ ಆತರ.
ಸುಮ್ಮ
ಎಲ್ಲಾರು ಉಳ್ದಿದ್ದು ಎಲ್ಲಿ ಜಾಸ್ತಿನೂ ಇರಬಾರ್ದು, ಕಡಿಮೆನೂ ಇರಬಾರ್ದು.
ಹ್ಮ್ ಎಲ್ಲೇ ಸ್ಟ್ಯಾಂಡ್ ಉಳ್ದೈತೆ.
ಇಲ್ಲಿ ಅಟ್ಟ ರಮೇಶನ ಬಿಟ್ಟಿನ ನೋಡಿ ಇದನ್ನ.
ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ನೋಡ್ರಿ, ಹೊಳ್ಳಿ ನೋಡ.
ಹ್ಞೂ ಹ್ಞೂ ದಟ್ ದಟ್ಟಾಗೈತಿ ಇದು.
ಹ್ಮ್ ನಮಗ್ ಹೆಂಗ ಹಿಂಗ
ಇಲ್ಲಿ ಅಟ್ಟ ಬಿಟ್ಟಿನ್ರಿ, ಇದನ್ನ ಬಿಟ್ಟಿನ್ರಿ ಏನಾದ್ರು.
ಹ್ಞೂ ಹ್ಞೂ
ಐತ್ ನಮ್ದು.
ಹಾ, ಇಲ್ಲಿ ನೋಡ್ರಿ ಇಲ್ಲಿ ಹೆಂಗ ಇಲ್ಲೇ ಒಂದ್ ಏಳೆಂಟು ಗಿಡ ಅದಾವ್ರಿ ಮತ್ತು.
ಅದಲ್ಲ, ಇದು ಹೆಂಗೈತ್ಲ, ಇದಕ್ಕಿಂತ ಹೆಚ್ಚು ಬ ಹಾ ಹಾ ಹಂಗ ಉಳ್ದೈತ್ ನೋಡಲ್ಲ.
ಹ್ಞೂ ಹ್ಞೂ
ಹಾ, ಇಲ್ಲಿ ಮಾಲ್ ನೋಡ್ರಿ ಹೆಂಗ.
ಒಳಗ್ ಒಳಗಿನೆಲ್ಲ ಹೋಗ್ಬಿಟ್ಟಾವು.
ಹಾ ಹ್ಮ್
ನಮ್ಮದು ಹಿಂಗ ಐತಿ. ಅಲ್ಲಿ ಹಂಗ ಹಿಂಗ್ ಬಿಟ್ಟಿದ ಕೈಯೇ ದವಾಖಾನೆಗೆ ಹೋಗ್ಬಿದ್ನಿ.
ಹಾ ಹ್ಮ್
ಫ್ಲವರಿಂಗ್ದಾಗ ಗೊನಿನೂ ಹೋದು, ಹಿಂಗ್ ಪಡ ದೆವ್ವ ಹಾಕಿತ್ತು.
ಬರೋಬರ್.
ಥಂಡಿ ಜಲ್ದಿ ಹೊಡಿಬೇಕು ನೀ ಹ್ಮ್
ಹಾ, ಏ ಜಲ್ದಿ ಹೊಡಿಬೇಕು.
ಹಾಂ ಮೀಟಿಂಗ್ ಸ್ಟಾರ್ಟ್ ಆತ್ರಿ. ಹಾಂ ಮಾಡಿರಿ ಸರ್, ಮಾಡಿರಿ, ಮೀಟಿಂಗ್ ಮಾಡಿರಿ. ಮತ್ತೆ ಏನಾರ ಹೇಳಿ ಹೇಳ್ರಿ ಸರ್, <laughs> ಹೇಳ್ರಿ ನೀವು.
ಹ್ಮ್ ಟಿಫನ್ ಮಾಡಿ ಮೀಟಿಂಗ್ ಮಾಡ್ರಿ. ಟಿಫನ್ ಮುಗಿಸ್ರಿ, ಕುರ್ಚಿ ಎಳಗಾಡ ನೋಡ್ರಿ.
ಗಂಡು ಗಂಡು ಮಕ್ಕಳಿಗೆ ಎರಡು ದಿನ ಬಸ್ ಫ್ರೀ ಅಂತೇಳಿ ಒದರಿ ಬಿಡ್ರಿ ಸರ್. ಒಟ್ಟ ಒಂದ್ಸಲ ಒಟ್ಟ ಹುಚ್ಚ ಕೂಗು ಹೊಡಿಬೇಕ್ರಿ, ಪಟಾಕಿ ಹಚ್ತಾರೆ ಮತ್ತೆಲ್ಲ.
ಕಂಬಾನ್ ಇಲ್ಲ ಅಂದ ಅವ. ಸೊ ಇಲ್ಲ, ಆ ಕಡೆ ಪಾಸ್ವರ್ಡ್ ಪಿಟ್ ಹಾಕೋದೈತಿ, ಈ ಕಡೆ ಕಂಬಾನ್ ಹಾಕೋದಿತ್ತಲ್ಲ ಇದಕ್ಕ.
ನೋಡ್ರಿ ಹೆಂಗೈತ್ರಿ.
ಹ್ಮ್
ನಾ ಏನ್ ಹೇಳಕತ್ತೀನಿ, ಇದಕ್ಕ ಪಾಯಿಂಟ್ ಆಗೋದಕ್ಕ ಇದಕ್ಕ ಹಾಕುನು.
ಇವೇನೋ ಎಲಿ ಸ್ವಲ್ಪ ತೆಳಗ್ ಬಂದವು.
ಪಾಸ್ವರ್ಡ್ ಪಿಟ್ ಆಚೆ ಕಡೆ ಥಾಮ್ಸನ್ ಹಾಕ್ಲಕ್ ನಡಿತೈತೆ. ಕಂಬಾನ್ ಇದಕ್ಕ ಹಾಕುದ, ಇದು ಮಾಣಿಕ್ಯಮನ್ಕ.
ಮಾಡ್ರಿ ಸರ್, ಮೀಟಿಂಗ್ ಮಾಡ್ರಿ ಪಟ್ ಪಟ್.
ಹಾ, ಕಂಬಾನ್ ತೊಂಬ ಒಂದ್ ಲೀಟ್ರ್ ಇದ್ರ
ಸಂಸತ್ತಿನಲ್ಲಿ ಕೋಲಾಹಲ ಆಗಬೇಡ್ರಿ. ಮತ್ತೆ ಎಲ್ಲ ಮೊಗಶಾಲೆಯಲ್ಲಿ
ಸೂಪರ್ ಕಂಬಾನ್ ತಗೋ, ಡೈಮಂಡ್ ತಗೋಬೇಡ ಮತ್ತ.
ಬಾವಿಲಿ ಇಳಿದು ಪ್ರತಿಭಟನೆ ಮಾಡಂಗೆ ಮಾಡ್ದಂಗ ಒಟ್ಟ ಹುಚ್ಚ ಹಿಡಿಯಂಗೆ ಮಾಡ್ರಿ ಸರ್.
ಹಾ
ಏನು ಮಾಡ್ತೀರಿ ಮಾಡ್ರಿ. ನಾವು ಶನಿವಾರ ಆಯ್ತಾರ ಎಲ್ಲ ತಿರುಗಾಡಿ ಬರ್ಬೇಕತ್ ನಮ್ದು ರೀ.
ಹಾ ಹಾ.
ಸಿದ್ದರಾಮಯ್ಯ ಅವರು ಏನೋ ಮಾಡಿದ್ರೆ ಅನುಕೂಲ ಆತಿ.
ಇದು ಇದು ಹೊಂಡೆ ಯಾರ್ದ್ರಿ ಇದು?
ನನ್ನ ಕಾರ್ಡ್ ಐತ್ರಿ ನೋಡ್ರಿ.
ಏ ಮಸ್ತ್.
ಈ ಹೊಂಡ
ಏ ಬಡಿಗೇರ್
ಪಾಂಡು ಬಡಿಗಾರ್ದೈತ್ರಿ.
ನೀಸು.
ನಂದು ಆಚೆ ಕಡೆ ಐತ್ರಿ, ಅಲ್ಲಿ ಅಣ್ಣಂದು ಒಂದು ಪಟ್ಟಿ ತೊಗೊಂಡೇನ್ರಿ.
ಹ್ಮ್ ಹ್ಮ್
ಕಿನಾಲ್ ಹಾಯನ ಅಲ್ಲಿ ಒಂದು ಹೊಂಡ ಮಾಡೀನಿ ರೀ ನಾನು.
ಹ್ಮ್ ಹ್ಮ್ ಮಸ್ತ್ ಬಡ ಭಾರಿ ಮನುಷ್ಯ.
ಹಾಂ ರೀ.
ಪ್ಯೂರ್ಕಾಯಿನೂ ತಿಂದ್ವಿ ಈಗ.
ನಮಗೂ ನಮಗೂ
ಏನು ತೊಗರಿ?
ತಿಂದ್ರೇನ್ರಿ?
ಹ್ಞೂ, ಕರೆ ಏನೂ ಆಗಿಲ್ಲ.
ನಿಮ್ಮದ ನಮಗೂ ಹಂಗೈತಿ ನಮ್ಮದು.
ನಾವು ತೊಗರಿಕ
ಹ್ಞೂ ರೀ.
ನಾವು ಏನು ಕತ್ಲ ಬಿತ್ಲ ಎಲ್ಲ ಒಳಗಿನ ಮನೆ ಹೋಗೋದು
ಹ್ಞೂ. ಇಲ್ಲಣ್ಣ, ಪಗಾರ ಶಾಣಿತನ ಏನು ಮಾಡ್ತೀವಿ ನೋಡ್ರಿ ನಾವು ಅಲ್ಲಿ ತೋರಿಸ್ತೀರಿ.
ಅಲ್ಲೇ ಪೇಲ್ ಹತ್ತದ. ಭಾಳ ಹೋಗೈತಿ ಮಾಲ, ಭಾಳ ಹೋಗೈತಿ.
ಶಾಣೆತನ ಆಗ್ಬಾರ್ದು.
ಈಗ ಒಂದು ನಾಲ್ಕು ಕಾಯಿ ಹರ್ಕೊಂಡು ತೊಗರಿ ನೋಡ್ರಿ ಹೆಂಗೈತ್ರಿ ಸರ್.
ನಾ ಹೋದ ವರ್ಷ ಬಿಟ್ಟು ಬಿಟ್ಟಿನಿ ರೀ, ಕೈಯಾಗ ಪಡಾನ ಹೋಗಿಬಿಟ್ರಿ.
ಹ್ಮ್ ಹ್ಮ್ ಮತ್ತೆ ಹಿಂಗಾಕೈತಿ.
ಅದು ಸಂಜನ್ ಪಡವನ್ ಮಾಡೀನಿ ರೀ ನಾ.
ಬಲುವ. ಹ್ಮ್ ಹ್ಮ್
ತೊಗರ್ರಿ ಐತ್ರಿ.
ಏ ಒಟ್ಟು ಬಾಗೈತೆ ಅಲ್ಲ ಇದು ಕಾಯಿ.
ಮಸ್ತ್.
ಅಲ್ಲೊಂದು ಎಕರೆ ಐತ್ರಿ ಶಿವಣ್ಣ.
ಹನ್ನೊಂದು ಎಕರೆ.
ಏನ್ರಿ, ಅಲ್ಲೊಂದು ಎಕರೆ ಐತ್ರಿ
ಒಂದ್ ಒಂದ್ ಎಕರೆ
ಹಾಂ, ಇದ ಸಿಮ ಇವು ಯಾವ ರಾಯಚೂರು ಬೀಜ ಯಾವ್ರಿ?
ಮನೆ ಮುಂದೆ. ಹಾಂ, ರಾಯಚೂರು ಬೀಜನ.
ಹಾಂ, ಅದೇ ಹೇಳಿ ನಂಗೆ ಗೊತ್ತು.
ನೀರಾವರಿಗೆ ರಾಯಚೂರು ಬೀಜನ ಚಲೋ ಭಾರಿ ಇದಾವ ನಾವು ಕಾಯಿ.
ಹಾಂ ರೀ.
ನಮ್ಮ ತುಸು ಆಗ್ಯಾವ ಕಾಯಿ, ಕರೆ ಗಟ್ಟಿಗ್ಯಾವ.
ಓ ಮನಗಡ ಕಾಯಿ ಶಿವಣ್ಣ.
ಹಾಂ, ಗಟ್ಟಿ ಆಗೈತಿ.
ಕಾಯಿ ನಿಮ್ಕಿಂತ ಇದಕ್ಕಿಂತ ಹಚ್ಚುತ್ತೇನೆ.
ಹಿಂಗೈತಿ ನೋಡ್ರಿ ನಮ್ದು. ಹೆಚ್ಚಿಲ್ಲ. ಏ, ಎಲ್ಲಿದೆ ಎಲ್ಲಿ ನಾಲ್ಕು ನಾಲ್ಕು ಕಾಯಿ ಅದಾವ.
ಹಾಂ ಇವ್ರು ನೀರು ಬಿಟ್ಟಾರ ಇವ್ರು.
ಇದೈತ್ರಲ್ಲ,
ಹಾಂ, ನೀರು ಬಿಟ್ಟಿವ್ರಿ.
ಹ್ಮ್ ಹಾಂ ಆಟ.
ಇಟ್ಟೈತಿ ನೋಡ್ರಿ ಒಟ್ಟ ಒಂದು ಗಿಡಕ್ಕೆ.
ಬರೋಬರ್.
ಹಾಂ, ಇಟ್ಟ ಇದು ಹೇಳ್ತಾನೆ.
ಇದು ಏಟೈತ್ರಿ?
ಹ್ಮ್
ಇಪ್ಪತ್ತೈದು ಗುಂಟೆ ಐತ್ರಿ ಇದು.
ಹ್ಞೂ,
ನೋಡಲಿ
ಹೋದ ವರ್ಷ ಹದಿಮೂರು ಕಟ್ಟ ಆಗೈತ್ರಿ.
ನೋಡಲಿ
ಪೂರ ಮ ಬಾಗೈತಿ ಪೂರ ಗಿಡ ನೋಡ್ರಿ.
ಅರ್ಧ ಹಾಂ ಅರ್ಧ ಎಕರ್ನ ಆ ಕಡೆ ಅರ್ಧ ಎಕರೆನ ನೋಡಪ್ಪ.
ಹ್ಞೂ, ಹದಿಮೂರು ಕಟ್ಟ ಆಗೈತಿ ಶಿವ ಅಣ್ಣ. ಇಪ್ಪತ್ತೈದು ಗುಂಟೆ ಐತ್ರಿ. ಅದು ಮೂವತ್ತು ಗುಂಟೆ ಐತ್ರಿ.
ಹ್ಞೂ ಹ್ಞೂ ಇದು ಹದಿಮೂರು ಕಟ್ಟ
ಅದು ಹದಿಮೂರು ಕಟ್ಟ ಆಗೈತ್ರಿ.
ಕಾಯನ ಪೂರ ಅದು
ಅಂದ್ರೆ ರೊಕ್ಕ ಬೇಸಾಗಿರ್ಬೇಕು,
ಹಾಂ ರೀ. ಹಾಂ ರೀ.
ನೋಡ್ರಿ ಇದು ಹೆಂಗದ್ರಿ.
ಬೇಸಾಗಿರ್ಬೇಕು ರೊಕ್ಕ ಒಂದು ಲಕ್ಷ.
ಹ್ಞೂ ರೀ. ಏ ಹೆಚ್ಚಾಗೈತ್ರಿ.
ಹ್ಞೂ
ಹಸಿಕಾಯಿ ಸಾಂಬಾರು ಮಾಡೋದೈತ್ರಿ ಅದಕ್ಕೆ.
ಏ ಮಾಡ್ರಲ್ಲ, ಹರ್ಕೋರಿ ಇನ್ನೊಂದು ಸಂಗ್ಯಾಕ್ರಿ.
ಏ ಹರ್ಕೊಂಡನ ಈಗ ಆಗಲೇ.
ಅಲ್ಲಿ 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 ದಾಂಡಿಗೆ ಹೋರಿ, ದಾಂಡಿಗೆ ಆಚೆ ಕಡೆ ದಾಂಡಿಗೆ ಹೋರಿ.
ಹಸಿವಿದಲ್ಲಿ ಹರ್ಗೋರಿ ಆಚಡೆ.
ಸಾಕು ಈಗ ಆಗಲೇ ಹರ್ಕೊಂಡನ.
ಇಲ್ಲಿ ಇಲ್ಲಿ ಅದ ನೋಡ್ರಿ, ರಗಡ್ ಅದ ನೋಡ್ರಿ. ಹರ್ಕೋರ್ಲ, ಅದಕ್ಕೇನೈತ್ರಿ?
ಏ ಕುದಿ ಕುದಿ ಸಾಂಬಾರು ಮಾಡೋರ್ನ.
ಹಾಂ ನೋಡಿ,
ಏ, ಇಲ್ರಿ,
ಹ್ಞೂ
ಹರ್ಕೋರಿ.
ಇವು ಭಾರಿ ಸಾರು ಭಾರಿ ಆತ್ರಿ ಇದು.
ಇಲ್ಲಿ ಇಲ್ಲಿ ಅದ ನೋಡ್ರಿ, ಇಲ್ಲಿ ಅದ ನೋಡ್ರಿ, ರಗಡ್ ಅದ.
ಹ್ಞೂ ಹಾಂ ಐದು ಶಿವಣ್ಣ ಹರ್ಕೋ
ಐತ್ ನೋಡ್ರಿ, ರಗಡ್ ಐತ್ರಿ, ಹರ್ಕೋರಿ.
ಐತಿ.
ಇಲ್ಲಿ ಹರ್ಕೋರಿ ಇಲ್ಲಿ.
ನಾವು ಹೊಲಕ್ಕೆ ಹೋಗಿಲ್ಲ ಹಂಗಾಗಿ.
ಏ ಹರ್ಕೋರಿ, ಒಂದಿಟ್ಟು ತೊಳೆದು ಇದು ಮಾಡತ್ ಹೇಳ್ರಿ.
ಹಾಂ ಔಷಧ ಸಿಡ್ದ್ರ.
ಯಾಕ ಈ ದಾಂಡಿ ವಿಶೇಷ ಹಿಡ್ದಿರ್ತೈತ್ರಿ.
ಹ್ಞೂ
ದ್ರಾಕ್ಷಿ ಔಷಧ
ಹ್ಞೂ, ಮತ್ ಮುದ್ಕಪ್ಪಣ ಇದು ಕೊಟ್ಟ
ದ್ರಾಕ್ಷಿ ಔಷಧ ತೋರಿ ಕಿಶಾಗ ಇಟ್ಕೋರಿ ಇಟ್ಕೋರಿ.
ಸಾಕು ಸಾಕು ಅದಾವ್ರಿ ಈಗ.
ಇದು ಆತು ಅನ್ಬೇಡ್ರಿ.
ಬಿಡ್ರಿ, ಬರ್ರಿ ಬರ್ರಿ ಆಗೈತಿ. ಆಗಲೇ ಏ ಆಗಲೇ ಹರ್ಕೊಂಡನ.
ತೋರ್ಲ ಹರ್ಕೊಂಡು.
ಇನ್ ಇನ್ಕ ಸುಧೀರ್ ಫೋನ್ ಹಚ್ಚಿನಿ, ಅದಾನಲ್ಲಿ ಪಡ್ದಾಗಿಲ್ಲ
ನಾ ಎಲ್ಲ ತಿರ್ಗಾಡ ಎಲ್ಲ.
ಹಾಂ ರೀ.
ಇಂತ ಇಲ್ಲ.
ಇದ ನಮ್ದು ನಮ್ದು ಅನ್ನೋದು ಏನು ಗೊತ್ತ್ರಿ ನಿಮ್ಗೆ?
ಹಾ ಬಾಂದ್ ಹೋಗಿಲ್ಲ ನೀ ಇರ್ಲಿಕ್ಕೆ ಏನಾತ.
ಇಲ್ಲಿ ಬಂದು ಹೋಗಿರಿ.
ಹ್ಞೂ,
ಹಾ ಸುಧೀರ್ ನಾವು ಬ್ಯಾಸ್ಗ್ಯಾಗ ಕಡ್ಡಿ ಕಡ್ಡಿದ್ದಾಗ ಬಂದ್ ಹೋಗಿನ.
ಹಾಂ ಹಾಂ, ಬರೋಬರ್.
ಮತ್ ಸುಧೀರ್ದು ನಂದು ದೋಸ್ತಿ ಐತಿ ಈಗ ನಿಮ್ದು ಕಡಿಮೆ ಆತು.
ಹಾಂ ಹಾಂ, ಏನಿಲ್ಲ ರಮೇಶಣ್ಣ, ಬ್ಯಾಸ್ಗ್ಯಾಗ ಕಡ್ಡಿ ಹಿಂಗೆ ಕಾಯ್ಬೇಕು ನೀವು.
ಹಾ ಹೌದು ಅದ ಈಗ ನೋಡೇ ಹೋಗಿದ್ನಿ ಈ ಸಲ ಹಂಗ ಮಾಡವನ.
ಗೋಟ್ರಿ. ಹ್ಞೂ
ಹಿಂಗೆ ಕಾಯ್ದ್ರಿ ಈ ಈ ಇಟ್ಟು ಪಳ್ಳು ಉಳಿಬೇಕ್ರಿ ಅವು.
ನನಗ
ಹಾಂ ಹಾಂ.
ಹ್ಞೂ
ಸೈಜ್ ನಂದು ಏನೈತಿ ಎಂಟು ನಾಲ್ಕು ಐತಿ ನಂದು, ನಿಂದು ಹನ್ನೊಂದು ನಾಲ್ಕು ಐತಿ.
ಹ್ಞೂ ಹ್ಞೂ
ನನಗ ತೀರಾ ದಾಡ್ ಸಾಲ ಐತಿ ಈ ಸಲ. ಹಿಂಗ ನೀ ಹೇಳ್ದಂಗ ಮಾಡವದನ.
ಹ್ಞೂ ಹೌದು.
ಆಳುಗಳ ಸರಿ ಮಾಡುವಲ್ಲ ನನಗ. ಅದಕ್ಕಾಗಿ ಆಳುಗಳು ಚಲೋ ಆಳುಗಳು ಬ್ಯಾರೆದು ತರಿಸ್ಕಿರಂದ ಪದ್ಧತಿ ಆ ಕಡೆ ಒಂದು ಹತ್ತು ಕಡ್ಡಿ, ಈ ಕಡೆ ಒಂದು ಹತ್ತು ಕಡ್ಡಿ, ಒಂದ್ ಗಿಡಕ್ಕೆ ಇಪ್ಪತ್ತು ಕಡ್ಡಿ.
ಹ್ಞೂ, ಬರೋಬರ್. ನಮ್ಮವ್ರನ್ನ ಹೇಳೋಣ್ರಲ್ಲ, ಹೇಳ್ರಿ ನೀವು ಬರೇ
ಇಲ್ಲ, ಇದು ಭಾಳ ನನಗೆ ಪಾಸ್ ಬತ್ತು ಮತ್ತೆ.
ಹ್ಮ್ ಹೇಳಿನ್ನೆ ಸುಧೀರ್ಗ
ನಮ್ಮವ್ರು ಮಾಡ್ತಾರೆ ನೋಡ್ರಿ.
ಅಲ್ಲ ಇದು
ಈ ಸಲ ನಮಗೆ ಫೋನ್ ಹಚ್ಚ್ರಿ.
ಈ ಈ ಸಲ ಫೋನ್ ಹಚ್ಚ. ಹ್ಮ್ ಹ್ಮ್
ಹಾಂ, ಯಾಕಂತ ತಿಳ್ಕೊರಿ, ನಮ್ಮವ್ರನ್ನ ಹೇಳ್ದು ಕರೆಕ್ಟ್ ಮಾಡ್ತಾರ.
ಮಾಡ್ತಾರ, ಇಲ್ಲಿ ಮಾಡಿರ್ತಾರಲ್ಲ
ಹಾಂ,
ಇಲ್ಲ, ಇವ್ ಕಸ ಕೆಟ್ಟ ಆದ ಖರ್ಚು ಟೋಟಲ್.
ಗೊತ್ತಿರ್ತದ.
ಕಸಕ್ಕೆ ನೋಡ್ರಿ ಸೌಕರ, ಭಾಳ ಕಸ ಇತ್ತಂದ್ರೆ ಇಪ್ಪತ್ತಾಳು ಹತ್ತವ್ರಿ.
ಹ್ಮ್
ಹಾಂ ಹಾಂ ಇಪ್ಪತ್ತು ಹೇಳ್ಬೇಡ್ರಿ ನೀವು.
ಹ್ಞೂ ರೀ.
ಈಗ ಒಟ್ಟ ಕಸ ಹೇಳ್ದಂಗೆ ಮಾಡಿರ್ಲ.
ರೊಕ್ಕ ಹ್ಮ್
ಕಸ ಇಳಲ್ದಂಗೆ ಆದ್ರೆ ಮ್ಯಾಲೆ ಮ್ಯಾಲೆ ಕೈ ಆಡಿಸ್ಬೇಕ್ರಿ.
ಅದ ಎಟ್ ಆತತ್ತ ನೀ ಅಜ್ಮಾಸ್.
ಈಗ ನೋಡ್ರಲ್ಲ, ಇಪ್ಪತ್ತು ಇಪ್ಪತ್ತಾಳು ಎಂಬತ್ತಾಳು ಆಗೈತೆ ನೋಡ್ರಿ ಅದು.
ಎಸ್ ಎಸ್ ಕೈ ಅದ. ಹಾಂ, ಎಂಬತ್ತಂದ್ರೆ
ಎಂಬತ್ತಂದ್ರ ಐ ಐದು ನೂರ ಅಂತ ಹೊಡಿರ್ಲೆ,
ಹ್ಞೂ
ಹಾಂ, ರೇಟ್ ಆಕೈತೆ ನೋಡ್ರಿ.
ನಲ್ವತ್ತು ಸಾವಿರ ರೂಪಾಯಿ ಆತ.
ಹ್ಞೂ,
ನಲ್ವತ್ತು ಸಾವಿರ ರೂಪಾಯಿ ಬರೇ ಕಸದ ಇದು ಆತು.
ಹ್ಮ್ ಹ್ಮ್
ಯಾವುದು ಅದ್ರ ಲೆಕ್ಕ ಹಾಕಿರ ಸೌಕಾರ ಭಾಳ
ಹಾ
ಹಾಂ, ಭಾಳ
ಕೆಟ್ಟತಿ.
ದಾಂಡಿ ಇಲ್ರಿ ಅದಕ್ಕೆ.
ಆಯ್ತು.
ಹಾಂ ರೀ, ಯಾಕಂತ ತಿಳ್ಕೊರಿ, ನಾವು ಒಟ್ಟು ಏನು ನಮ್ಮ ಪಡೆ
ಮಾಡ್ದೆ ಬಟ್.
ಹ್ಮ್ ಚಲೋ ಉಳಿಬೇಕು.
ಚಲೋ ಉಳಿಬೇಕು. ಹ್ಞೂ, ಇಲ್ಲಿಯವರೆಲ್ಲ ನ್ಯಾಳ್ತಾರೆ ಈಗ.
ಹಾ ಹೌದು ನೋಡ್ಲ ಇಲ್ಲಿ
ಇಲ್ಲ, ನಾ
ಹ್ಞೂ
ನೋಡ.
ಈಗ ನಾ ಅಲ್ಲಿ ಮತ್ತೆ ಅಲ್ಲಿ ಇಲ್ಲಿ ಯಾಕೆ ಬನ್ನಿ ಮತ್ತೆ ನಾ
ಹ್ಞೂ, ಈ ಕಡೆ ಆಸು
ಹ್ಮ್
ಎಷ್ಟೊತ್ತನ ಈಗ ಎಷ್ಟೊತ್ತನ ತಿರ್ಗಾಡಿ ಹೋಗಿನಿ ನಾ ಈಗ.
ಪಾಸು ಬರೋಬರ್ ಇಲ್ರಿ, ಈ ಕಡೆ ಎಲ್ಲ ಆಸ್ ಪಾಸ್ ಮಂದಿ ನ್ಯಾಳತ್ತತ್ರಿ
ನೋಡಿದ್ವಿ ನೋಡಿದ್ವಿ. ಹೌದೌದು ಹೌದು.
ಹ್ಞೂ
ನೋಡ್ಕೇರಿಂದ. ಆದ್ರೆ ನಾ ಹ್ಞೂ ನಮಗೆ ಯಾರು ಇದು ಹಚ್ಚಿರ್ತಾರ ಅವ್ರ ನಟ ಕರಿತೀವಿ ನಾವು, ಇಲ್ಲಿಕ ಕರೆಯಲ್ರಿ ಯಾರನ್ನ.
ನೆಲ ಎಲ್ಲ ಒಂದ ಕರೆ, ನೆಲ ಎಲ್ಲ ಒಂದ. ಹ್ಮ್ ಹೌದು ಹೌದು ಹೌದು. ಹೊಟ್ಟಿಗೆ ಹೊಟ್ಟೆ ಯಾಕೆ ತ್ರಾಸ ಮಾಡ್ಕೋತಾವ.
ಹಾಂ, ಈಗ ಹಾಕ್ಯಾಕೋತಾನ್ರಿ ಮಗ್ಗಲ್ದವ.
ಹಾಂ ಏನ್ ಮಾಡ್ಕೋತ
ಹ್ಞೂ,
ನಡೀನ್ರಿ.
ಬೆಳಿಲ್ಲ ಅಂದ್ರ ಯಾರು?
ಏನಾರ ಹಾಕ್ತಿರ್ತಾರ್ರಿ ಅವ್ರು.
ಹ್ಮ್ ಕೈ ಬಿಚ್ಚಿ ಹಾಕಿರ ಕೈ ಬೆಳಿತಾವು.
ಹಾಂ, ಎಸ್ ಕಪ್ಪೇರಿ ಹಾಕ್ತಿವಿ ಗೊಬ್ಬರ ಅಂದ್ರು ಏನು ನೋಡ್ರಿ, ಹಂಗೆ ಹಾಕ್ತಿವಿ, ಹುಚ್ಚ ತಲಿ ನಮ್ಮದು ಹಾಕ್ತೀವಿ.
ಹ್ಮ್ <laughs> ಇದ್ ಇದ್ರಾಗ ಮಿಕ್ಸ್ ಮಾಡಿದ್ರೇನು ಇದ್ರಾಗ?
ನಡೀನ್ರಿ, ಇಪ್ಪತ್ತೆರಡು ಮಂದಿ ಇದ್ರಿ, ಲೈಕರ್ ನಾಲ್ಕು ಬಂದವು.
ಹಾಂ ರೀ, ಹಾಂ ಹಾಂ, ಮಿಕ್ಸ್ ಮಾಡ್ಯಾರ.
ಇದ್ರಾಗ ಮಿಕ್ಸ್ ಮಾಡಿದ್ರಿ. ಹ್ಮ್.
ಏನಾದರೂ ಐತ್ರಲ್ಲ ಗೊಬ್ಬರ.